ಸದ್ಗುರು ಸೋಮಲಿಂಗ ಶಂಭುಲಿಂಗ ಶಿವಯೋಗಿ ಅಮೋಘಸಿದ್ದೇಶ್ವರ ಮದಗೊಂಡೇಶ್ವರ ಹಾಗೂ ಶ್ರೀಮನ್ ನಿಜಗುಣ ಶಿವಗಳನ್ನು ಸ್ಮರಣೆ ಮಾಡಿಕೊಂಡು ತಮ್ಮೆಲ್ಲರಿಗೂ ನಮಸ್ಕಾರ. ಕಾರ್ತಿಕ ತಿಂಗಳ ಕೃಷ್ಣ ಪಕ್ಷ ನವಮಿ ತಿಥಿ ಅಂದ್ರೆ ಗೌರಿ ಹುಣ್ಣಿಮೆ ಆಗಿ ಒಂಬತ್ತು ದಿನಕ್ಕೆ ಈ ಭೂಮಿಗೊಬ್ಬ ಅವತಾರಿ ಪುರುಷ ಅವತಾರ ಎತ್ತಿ ಬಂದ. ಎದ್ರ ಸಲುವಾಗಿ ಅಂತ ಕೇಳಿದ್ರೆ, ಕರ್ನಾಟಕ ಮಹಾರಾಷ್ಟ್ರ ಈ ಗಡಿ ಭಾಗದೊಳಗೆ ಈ ಕನ್ನಡದ ಪುಣ್ಯಭೂಮಿಗೆ ವೇದಾಂತವನ್ನು ಅಂದ್ರೆ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಇವುಗಳನ್ನೆಲ್ಲ ಕನ್ನಡದೊಳಗೆ ಉಪದೇಶ ಮಾಡುವ ಸಲುವಾಗಿ ಭಗವಂತನೇ ಮತ್ತೊಮ್ಮೆ ಭೂಮಿಗಿಳಿದು ಬಂದ. ಹರನೇ ಸಾಕ್ಷಾತ್ ನರನಾಗಿ ಬಂದ ಅಂತ, ಹರನೇ ಸಾಕ್ಷಾತ್ ನರನಾಗಿ ಬಂದ ಅಂತ ಶ್ರುತಿ ಪ್ರಮಾಣದ ಅಂಥ ಒಬ್ಬ ಸದ್ಗುರು ದೇವರು ಯಾರು ಅಂತ ಕೇಳಿದ್ರೆ, ಕನ್ನಡ ನಾಡಿನ ಪುಣ್ಯಪುರುಷನಾಗಿರ್ತಕ್ಕಂಥ ಶಂಭುಲಿಂಗನ ಬೆಟ್ಟದಲ್ಲಿ ಕುತ್ಕೊಂಡು ಜಪ ತಪ ಯೋಗ ಧ್ಯಾನ ಮಾಡಿ ವೇದಾಂತವನ್ನೆಲ್ಲ ಸೋಸಿ ತೆಗೆದು ಕನ್ನಡದೊಳಗೆ ಉಪದೇಶ ಮಾಡಿರ್ತಕ್ಕಂಥ ಸದ್ಗುರುದೇವರು ಯಾರು ಅಂತ ಕೇಳಿದ್ರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಆ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಜಯಂತಿ ಉತ್ಸವ ಎಂದಂತ ಕೇಳಿದ್ರೆ ಗೌರಿ ಹುಣ್ಣಿಮೆ ಆಗಿ ಒಂಬತ್ತು ದಿನಕ್ಕೆ ಅಂದ್ರೆ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ನವಮಿ ತಿಥಿ ಎಂದು. ಇವತ್ತು ಆ ನಿಜಗುಣ ಶಿವಯೋಗಿಗಳ ಅವತಾರ ಎತ್ತಿ ಬಂದು ಗುರು ಶಂಭುಲಿಂಗರ ಆಶೀರ್ವಾದದಿಂದ ಅವರು ಮೊದಲು ಚಂದ್ರ ಚೂಡಾಮಣಿ ಅಂತೇಳಿ ರಾಜ ರಾಜ್ಯಭಾರ ಮಾಡ್ಕೋತೆ ನಲ್ವತ್ತು ಸಾವಿರ ಗ್ರಂಥ ಅಭ್ಯಾಸ ಮಾಡಿದ್ರು. ಅದರದಿಂದ ದಿವ್ಯ ಜ್ಞಾನ ಆಗಿತ್ತು. ಬ್ರಹ್ಮಜ್ಞಾನ ಅವರಿಗೆ ಆದಾಗನ ಈ ಜಗತ್ತು ಮಿಥ್ಯ ಬ್ರಹ್ಮ ಸತ್ಯ ಅಂತ ತಿಳ್ಕೊಂಡೇ ಅವ್ರು ಏನು ಮಾಡಿದ್ರು ಅಂತ ಕೇಳಿದ್ರೆ, ತಮ್ಮ ರಾಜ್ಯವನ್ನೆಲ್ಲ ಬಿಟ್ಟು ಗುರುಗಳ ಸೇವೆ ಮಾಡಿಕೊಂಡು ಗುರುವಿನ ಮಾತಿನ ಪ್ರಕಾರ ಆ ಶಂಭುಲಿಂಗನ ಬೆಟ್ಟದಾಗ ಕೂತ್ಕೊಂಡು ಷಟ್ಶಾಸ್ತ್ರ ರಚನೆ ಮಾಡಿದ್ರು. ಆ ಷಟ್ ಶಾಸ್ತ್ರಗಳು ಏನಾದವು ಅಂತ ಕೇಳಿದ್ರೆ ಅಲ್ಲೇ ಮುಚ್ಚಿಟ್ರು ಕೆಲವೊಬ್ಬರು ಮೂರ್ಖರು. ಆ ಆ ಷಟ್ಶಾಸ್ತ್ರ ಮುಚ್ಚಿಟ್ಟಾಕರನ ಅದನ್ನು ಬಿಚ್ಚಿಡು ಸಲುವಾಗಿಯೇ ಸಿದ್ಧಾರೂಢರ ಅವತಾರ ಆಯಿತು. ಸಿದ್ಧಾರೂಢರ ಅವತಾರ ಎತ್ತಿ ಬಂದರು. ಸಿದ್ಧಾರೂಢ ರೂಪದೊಳಗೆ ನಿಜಗುಣ ಶಿವಗಳೇ ಸಿದ್ಧಾರೂಢರಾಗಿ ಅವತಾರ ಎತ್ತಿ ಬಂದು ಮತ್ತೆ ಆ ಷಟ್ ಶಾಸ್ತ್ರ ಜಗತ್ತಿಗೆ ಉಪದೇಶ ಮಾಡಿದ್ರು. ಆ ಷಟ್ಶಾಸ್ತ್ರ ಉಪದೇಶ ಸಿದ್ಧಾರೂಢರು ಉಪದೇಶ ಮಾಡಿರ್ತಕ್ಕಂಥ ಷಟ್ಶಾಸ್ತ್ರಗಳನ್ನು ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳಂತ ಸಿದ್ಧಾರೂಢರ ಪರಮ ಶಿಷ್ಯರಾಗಿ ಅವತನ್ನು ಬರೆದ ಗ್ರಂಥದ ಮುಖಾಂತರ ಜಗತ್ತಿಗೆ ಕೊಟ್ಟರು. ಇವತ್ತು ಭೂಮಿ ತಲೆ ಮೇಲೆ ಅಂದ್ರೆ ಕರ್ನಾಟಕ ಮಹಾರಾಷ್ಟ್ರ ಈ ಕನ್ನಡ ಎಲ್ಲೆಲ್ಲಿ ಕನ್ನಡ ಬರ್ತದಲ್ಲ, ಯಾರ್ಯಾರು ಕನ್ನಡದೊಳಗೆ ಶಾಸ್ತ್ರ ಹೇಳ್ತಾರೆ, ಪ್ರವಚನ ಹೇಳ್ತಾರೆ, ಪುರಾಣ ಹೇಳ್ತಾರೆ, ಶಾಸ್ತ್ರಿಗಳು, ಶರಣರು, ಸ್ವಾಮಿಗಳು, ಮಹಾರಾಜರು ಏನೇ ಇರ್ಬೋದು ಅವರು. ಆದ್ರೆ ಕನ್ನಡದೊಳಗೆ ಪ್ರವಚನ ಪುರಾಣ ಮತ್ತು ಶಾಸ್ತ್ರ ಹೇಳೋರು ಎಲ್ಲರೂ ಈ ಶ್ರೀಮನ್ ನಿಜಗುಣ ಶಿವಗಳು ರಚನೆ ಮಾಡಿರ್ತಕ್ಕಂಥ ಕೈವಲ್ಯ ಪದ್ಧತಿ ಆಗಿರ್ಬೋದು, ಪರಮಾನುಭವದೇ ಆಗಿರ್ಬೋದು, ಅನುಭವ ಸಾರ ಆಗಿರ್ಬೋದು, ಪಾರಮಾರ್ಥ ಗೀತೆ ಆಗಿರ್ಬೋದು, ಪಾರಮಾರ್ಥ ಪ್ರಕಾಶಿಕೆ ಆಗಿರ್ಬೋದು, ಮತ್ತು ವಿಚಾರ ಚಂದ್ರೋದಯ ಇವೇನದಾವಲ್ಲ, ವಿಚಾರ ಸಾಗರ, ಇವೆಲ್ಲ ನಿಜಗುಣ ಶಿವಗಳು ಉಪದೇಶ ಮಾಡಿರ್ತಕ್ಕಂಥ ಷಟ್ಶಾಸ್ತ್ರಗಳನ್ನೇ ಜಗತ್ತೆಲ್ಲರೂ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ತಾವು ಊಟ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಂಡು, ತಮ್ಮ ನೆತ್ತಿ ತುಂಬಿಸ್ಕೊಂಡು ಇನ್ನೊಬ್ಬರು ನೆತ್ತಿ ತುಂಬಿಸೋ ಸಲುವಾಗಿ ಉಪದೇಶ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೆ ಮೂಲ ಯಾರು ಅಂತ ಕೇಳಿದ್ರೆ ಸಿಂಹ ನಿಜಗುಣ ಶಿವಗಳು. ನಿಜಗುಣ ಶಿವಗಳು ಪ್ರತಿ ಅವತಾರ ಸಿದ್ಧಾರೂಢರು. ಸಿದ್ಧಾರೂಢರು ಉಪದೇಶ ಮಾಡಿದ ಮುಂದೆ ಶಿವಪುತ್ರಪ್ಪ ಅವರು ಬರೆದಿಟ್ಟರು. ಅದನ್ನು ಇವತ್ತು ನಾವು ಅಭ್ಯಾಸ ಮಾಡಿ ಜಗತ್ತಿಗೆ ನಾವು ಆ ಶಾಸ್ತ್ರ ಹೇಳ್ತಾ ಇದ್ದೇವಲ್ಲ, ಅಂಥ ಮೂಲ ಶಾಸ್ತ್ರ ಕರ್ತೃಗಳು ಯಾರು ಅಂತ ಕೇಳಿದ್ರೆ ಷಟ್ಶಾಸ್ತ್ರ ಕರ್ತೃಗಳಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಗಳ ಜಯಂತಿ. ಆ ಜಯಂತಿ ಕಾರ್ಯಕ್ರಮ ಈ ಗಡಿನಾಡ ಭಾಗದೊಳಗೆ ಗಡಿನಾಡ ಭಾಗದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಒಂದು ಸುಕ್ಷೇತ್ರ ಅಡಾಳಟ್ಟಿ ಒಳಗೆ ನಿಜಗುಣಾಶ್ರಮ ಅಂತ ತಿಳ್ಕೊಂಡು ಅಥಣಿ ತಾಲೂಕು ಅಡಾಳಟ್ಟಿ ಒಳಗೆ ಒಂದು ಸಿದ್ಧ ಸಂಸ್ಥಾನ ಮಠ, ಸದ್ಗುರು ಮದಗೊಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಸಂಕದೊಳಗೆ ಎರಡು ಕಡೆಗೆ ಶ್ರೀಮನ್ ನಿಜಗುಣ ಶಿವಗಳ ಜಯಂತಿ ನಡೀತದೆ. ಆ ಶ್ರೀಮನ್ ನಿಜಗುಣ ಶಿವಗಳ ಜಯಂತಿ ಒಳಗೆ ಪಾಲ್ಗೊಂಡು ಶ್ರೀಮನ್ ನಿಜಗುಣ ಶಿವಗಳನ್ನು ಸ್ಮರಣೆ ಮಾಡಿಕೊಂಡು ಯಾರ್ಯಾರು ನಿಜಗುಣ ಶಿವಗಳನ್ನು ಆರಾಧನೆ ಮಾಡಿ ಪೂಜಾ ಮಾಡಿ ಅರ್ಚನೆ ಮಾಡಿ ಆ ನಿಜಗುಣ ಶಿವಗಳ ಆಶೀರ್ವಾದ ಪಡ್ಕೋತಾರಲ್ಲ, ಅವರಿಗೆಲ್ಲರಿಗೂ ಬ್ರಹ್ಮಜ್ಞಾನ ಆಗ್ತದೆ, ಆತ್ಮಜ್ಞಾನ ಆಗ್ತದೆ, ಅಥವಾ ಷಟ್ಶಾಸ್ತ್ರ ಎಲ್ಲ ಏನಾಗ್ತದೆ ಅಂದ್ರೆ ಪ್ರವೀಣತೆ ಆಗ್ತದೆ ಅಲ್ಲಕ್ಕೆ ಎರಡನೇ ಮಾತೇ ಇಲ್ಲ. ಅಂಥ ಶ್ರೀಮನ್ ನಿಜಗುಣ ಶಿವಗಳ ಜಯಂತಿ ಆಚರಣೆ ಮಾಡಿ ನಾಳೆ ನವಮಿ ತಿಥಿಗೆ ಅವರು ಜಯಂತಿ ಆಚರಣೆ ಮಾಡಿ ಅವ್ರ ಕೃಪೆಗೆ ಪಾತ್ರ ಆಗೋಣ ಅಂತ.